Hello everyone, ಎಲ್ಲರಿಗೂ ನಮಸ್ಕಾರ. ಇನ್ನೇನು ನ್ಯೂ ಇಯರ್ ಹತ್ರ ಬರ್ತಾ ಇದೆ. ಸೊ ಅದಕ್ಕೆ ನೀವು ಮನೇಲಿ ಹೇಗೆ ಸಿಂಪಲ್ಲಾಗಿ ಕೇಕ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ದಲ್ಲಿ ಇವತ್ತಿನ ನನ್ನ ವಿಡಿಯೋನಲ್ಲಿ ಹೇಗೆ ನಾವು ಸುಲಭವಾಗಿ ಮತ್ತು ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಎಗ್ಲೆಸ್ ವೆನಿಲಾ ಕೇಕ್ನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಮತ್ತು ಎಲ್ಲರಿಗೂ ಫಸ್ಟಿಗೆ ಕೇಕ್ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನಾನಿಲ್ಲಿ ಒನ್ ಫಿಫ್ಟಿ ಗ್ರಾಮ್ ಆಫ್ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಫ್ ಕಪ್ ಆಫ್ ಕರ್ಡ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಮಿಲ್ಕ್ ಕೂಡ ಸ್ವಲ್ಪ ಯೂಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒನ್ ಕಪ್ ಆಫ್ ಶುಗರ್ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಆಯಿಲ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಬೇಕಿಂಗ್ ಸೋಡಾ ಮತ್ತು baking powder, one tablespoon of baking powder ತೊಗೊಂಡ್ರೆ ನೀವು half tablespoon of baking ಸೋಡಾನ use ಮಾಡಬೇಕು. ಜೊತೆಗೆ ನಾನಿಲ್ಲಿ ವೆನಿಲಾ ಎಸೆನ್ಷಿಯಲ್ಸ್ನ ಯೂಸ್ ಮಾಡ್ಕೊತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಆಮೇಲೆ ಟೂಟಿ ಫ್ರೂಟಿನ ಸಹ ಯೂಸ್ ಮಾಡ್ತಾ ಇದ್ದೀನಿ. ಡೆಕೋರೇಟಿವ್ಗೋಸ್ಕರ ನಾನಿಲ್ಲಿ ಜಂಪ್ಸ್ನ ಯೂಸ್ ಮಾಡ್ತಿದ್ದೀನಿ. ಇದೆಲ್ಲ ಇಂಗ್ರೀಡಿಯೆಂಟ್ಸು ನಾನು ಕೇಕಿಗೋಸ್ಕರ ಯೂಸ್ ಮಾಡ್ತಿರೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾವು ಹೇಗೆ ಕೇಕ್ ಬ್ಯಾಟಲ್ನ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಬೌಲಿಗೆ ಕರ್ಡ್ನ ಹಾಕೋತಾ ಇದ್ದೀನಿ. ನೆಕ್ಸ್ಟು ನಾವು ಪೌಡರ್ ಮಾಡಿದ್ವಲ್ಲ ಶುಗರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಿಮ್ಗೆ ಏನಾದ್ರು ಸ್ವೀಟ್ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಶುಗರ್ ಕಂಟೆಂಟ್ನ ಆ್ಯಡ್ ಮಾಡ್ಕೊಳ್ಳಿ. ಏನಾದ್ರು ಸ್ವೀಟ್ ಕಮ್ಮಿ ಬೇಕು ಅಂದರೆ ಕಮ್ಮಿ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ನಾವಿಲ್ಲಿ ವೆನಿಲಾ ಕೇಕ್ ಮಾಡ್ತಿರೋದ್ರಿಂದ ವೆನಿಲಾ ಫ್ಲೇವರಿಗೋಸ್ಕರ ನಾನಿಲ್ಲಿ ಎಸೆನ್ಷಿಯಲ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಟೂ ಸ್ಪೂನ್ ಆಫ್ ವೆನಿಲಾ ಎಸೆನ್ಷಿಯಲ್ಸ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಾವು ಇದಕ್ಕೆ ನೆಕ್ಸ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಅಂದರೆ ಫಸ್ಟಿಗೆ ನಾನು ಕರ್ಡು, ಆಮೇಲೆ sugar powder, oil, vanilla essentials ಇದನ್ನೆಲ್ಲ ಹಾಕ್ಕೊಂಡಾದಮೇಲೆ ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ಅಂದರೆ ಏನು ಗಂಟಿಲ್ದಿರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ ಅಲ್ವಾ, ಈ ಥರ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಎಲ್ಲನೂ. ನೀವು ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕಿವಾಗ ನಾನು ಮೈದಾ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮೈದಾ ಹಿಟ್ಟನ್ನ ನಾನಿಲ್ಲಿ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನೀವು ಜರಡಿ ಮಾಡಿಲ್ಲ ಅಂತಂದರೆ ಗಂಟು ಗಂಟಾಗುವ ಸಾಧ್ಯತೆ ತುಂಬ ಇರುತ್ತೆ. ಸೊ ಅದಕ್ಕೆ ನಾನು ಇಲ್ಲಿ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇದಕ್ಕೆ ನಾನು ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾನ ಯೂಸ್ ಮಾಡ್ತಾ ಇದ್ದೀನಿ. ಕೇಕ್ ಮಾಡೋದಕ್ಕೆ ಬೇಕಿಂಗ್ ಪೌಡರು ತುಂಬಾ ಇಂಪಾರ್ಟೆಂಟ್ ಅನ್ಬೋದು. ಸೊ ಈ ಎರಡನ್ನೂ ನಾವು ಮೆಷರ್ಮೆಂಟಲ್ಲಿ ಹಾಕಬೇಕು, ಇಲ್ಲಾಂದರೆ ಕೇಕ್ ಚೆನ್ನಾಗಿ ಬರಲ್ಲ. ಸೊ ಇದನ್ನೆಲ್ಲ ಹಾಕ್ಕೊಂಡಾದಮೇಲೆ ನಾನೀಗ ಮತ್ತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ, ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಬೇಕಾದ್ರೆ ನಾವು ನೀರನ್ನ ಯೂಸ್ ಮಾಡಬಾರ್ದು.
ಈ ಥರ ಕರ್ಡ್ ಇರುತ್ತೆ ಅಲ್ಲ ಮುಂಚೆ, ಸೊ ಅದಕ್ಕೆ ತಕ್ಕಂತೆ ಹಾಕ್ಕೊಂಡು ನೆಕ್ಸ್ಟು ನಾನು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಇದಕ್ಕಿವಾಗ ಹಾಲನ್ನ ಹಾಕ್ಕೊತಾ ಇದ್ದೀನಿ. ನೀವು ಸ್ಟಾರ್ಟಿಂಗ್ ಯೂಸ್ ಮಾಡ್ತಿರಲ್ಲ ಕರ್ಡು, ಅದು ತುಂಬ ನೀರಾಗಿದ್ದರೆ ನೀವು ಹಾಲನ್ನ ಕಮ್ಮಿ ಹಾಕ್ಕೊಬೇಕು. ಅದೇ ಏನಾದರೂ ಕರ್ಡಿಂದು ಥಿಕ್ನೆಸ್ ಜಾಸ್ತಿ ಇದೆ ಅಂತಂದರೆ ನೀವು ಜಾಸ್ತಿ ಹಾಲನ್ನ ಯೂಸ್ ಮಾಡ್ಕೊಬೇಕಾಗತ್ತೆ. ಇವಾಗ ನಾನು ಹಾಲೆಲ್ಲ ಹಾಕ್ಕೊಂಡಾದಮೇಲೆ ಎಗೇನ್ ನಾನು ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ, ಈ ಥರ ನೀವು ಮಿಕ್ಸ್ ಮಾಡ್ಕೊಬೇಕು. ನೀವು ಮಿಕ್ಸ್ ಮಾಡ್ಕೊಬೇಕಾದ್ರೆ ಏನಾದರೂ ನಿಮಗೆ ಥಿಕ್ನೆಸ್ ಜಾಸ್ತಿ ಇದೆ ಅಂತ ಅನಿಸಿದ್ರೆ ನೀವು ಎಗೇನ್ ಮಿಲ್ಕ್ನ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಮತ್ತೆ ಸ್ವಲ್ಪ ಮಿಲ್ಕ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೀವು ವಾಟರ್ನ ಯೂಸ್ ಮಾಡ್ತಿಲ್ಲ ಅಲ್ವಾ, ಅದಕ್ಕೆ ನಿಮ್ಗೇನಾದ್ರು ಥಿಕ್ನೆಸ್ ಜಾಸ್ತಿ ಅಂತ ಅನಿಸಿದ್ರೆ ನೀವು ಮಿಲ್ಕ್ನ ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಗಂಟಿಲ್ದಿರೋ ಥರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ನೆಕ್ಸ್ಟು ನಾನು ಇದಕ್ಕೆ ಟೂಟಿ ಫ್ರೂಟಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೂಟಿ ಫ್ರೂಟಿ ಯೂಸ್ ಮಾಡೋದ್ರಿಂದ ಕೇಕ್ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಅಂದರೆ ಟೂಟಿ ಫ್ರೂಟಿ ಕೇಕಲ್ಲಿ ಮಿಡಲಲ್ಲೆಲ್ಲ ಸಿಗಬೇಕಲ್ವ, ಸೊ ಅದಕ್ಕೆ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಇವಾಗ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಮ್ಮದು ಬ್ಯಾಟರ್ ರೆಡಿ ಆಗಿದೆ. ಈಗ ಕೇಕ್ ಮಾಡೋಕ್ಕೆ ಒಂದು ಮೌಲ್ಡ್ ಬೇಕಲ್ವ, ಈಗ ಮೌಲ್ಡ್ನ ಪ್ರಿಪೇರ್ ಮಾಡೋಣ ಬನ್ನಿ.
ನೆಕ್ಸ್ಟು ನಾನೀಗ ಕೇಕ್ ಮೌಲ್ಡಿಗೆ ಆಯಿಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಈ ಥರ ನೀವು ಎಲ್ಲ ಜಾಗದಲ್ಲೂ ಆಯಿಲ್ನ ಅಪ್ಲೈ ಮಾಡಬೇಕು. ಸೊ ನಾನಿಲ್ಲಿ ಈಗ ಬ್ರಷ್ನ ಯೂಸ್ ಮಾಡ್ತಾ ಇದ್ದೀನಿ ಆಯಿಲ್ನ ಹಾಕೋಕ್ಕೆ. ಈಗ ಕೇಕ್ ಮೋಲ್ಡಿಗೆ ಫುಲ್ ಆಯಿಲ್ನ ಹಾಕಾಗಿದೆ. ಈಗ ನಾವು ಇದಕ್ಕೆ ಬಟರ್ ಪೇಪರ್ನ ಹಾಕ್ಕೊಬೇಕು.
ಈ ಬಟರ್ ಪೇಪರ್ನ ನಾವು ರೌಂಡ್ ಶೇಪಲ್ಲಿ ಕಟ್ ಮಾಡಬೇಕು. ನಿಮಗೆ ರೌಂಡ್ ಶೇಪಲ್ಲಿ ಕಟ್ ಮಾಡೋಕ್ಕೆ ಕಷ್ಟ ಆಗ್ತದೆ ಅಂತಂದರೆ ನೀವು ಈ ಥರ ಟೆಕ್ನಿಕ್ನ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಬಟರ್ ಪೇಪರ್ನ ಸ್ಕ್ವೇರ್ ಆಗಿ ಫೋಲ್ಡ್ ಮಾಡಿದ್ದೀನಿ. Then ಈ ಮೌಲ್ಡ್ ಮಾಡೋ ಕೇಕ್ ಬಿದ್ದಿದೆಯಲ್ಲ, ಇದನ್ನು ಉಲ್ಟಾ ಇಟ್ಟು ನೋಡಿ ಈ ಥರ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಕಟ್ ಆದಮೇಲೆ ಈ ಥರ ಒಂದು ಕ್ಯೂಬ್ ಶೇಪ್ ಸಿಗುತ್ತೆ. ಇದನ್ನು ಓಪನ್ ಮಾಡಿದ್ರೆ ನಮ್ಮದು ಮೌಲ್ಡ್ ಪ್ರಕಾರ ರೌಂಡ್ ಶೇಪಾಗಿ ಕಟ್ ಆಗಿರುತ್ತೆ. ಈಗ ನಾನು ಕಟ್ ಮಾಡ್ಕೊಂಡಿರೋದನ್ನ ಒಳಗಡೆ ಹಾಕ್ತಾ ಇದ್ದೀನಿ. ಜೊತೆಗೆ ಸೈಡು ಸಹ ಕವರ್ ಆಗಬೇಕು. ಸೊ ಸೈಡಿಗೂ ನಾನು ಕಟ್ ಮಾಡಿಕೊಂಡು ಈ ಥರ ನಾನು ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಹಾಕಾದಮೇಲೆ ನಾವು ಬಟರ್ ಪೇಪರಿಗೆ ಎಗೇನ್ ಆಯಿಲ್ನ ಹಾಕಬೇಕು. ಇವಾಗ ಬ್ರಷಲ್ಲಿ ಆಯಿಲ್ನೆಲ್ಲನೂ ಮೌಲ್ಡಿಗೆ ಹಾಕ್ತಾಯಿದ್ದೀನಿ ಬ್ರಷ್ ಯೂಸ್ ಮಾಡಿಕೊಂಡು. ಈಗ ಕೇಕ್ ಮೌಲ್ಡು ರೆಡಿಯಾಗಿದೆ. ಇದಕ್ಕೆ ನಾವು ಮಾಡಿರುವ ಬ್ಯಾಟರ್ನ ಹಾಕೋಣ. ಈಗ ಕೇಕ್ ಬ್ಯಾಟರ್ನೆಲ್ಲನೂ ನಾನು ಕೇಕ್ ಮಾಡೋ ಮೋಲ್ಡಿಗೆ ಹಾಕ್ತಾಯಿದ್ದೀನಿ.
ಈಗ ಹಾಕಾದ್ಮೇಲೆ ಒಂದು ಫೈವ್ ಸೆಕೆಂಡ್ ಇದನ್ನು ಈ ಥರ ಕುಟ್ಟಬೇಕು, ಸೊ that ಇದು ನೀಟಾಗಿ ಅಡ್ಜಸ್ಟ್ ಆಗುತ್ತೆ. ಇವಾಗ ನಮ್ಮದು ಕೇಕ್ ಮೋಲ್ಡಲ್ಲಿ ಹಾಕಿ ರೆಡಿ ಆಗಿದೆ. ನಾನಿಲ್ಲಿ ಕೇಕ್ನ ಬೇಕ್ ಮಾಡೋಕ್ಕೆ ಅಗಾರೋ ಏರ್ ಫ್ರೈಯರ್ನ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾವು ಇದನ್ನು ಪ್ರೀ ಹೀಟ್ನ ಮಾಡ್ಕೊಬೇಕು. ಅದಕ್ಕೆ ನಾನಿಲ್ಲಿ ಒನ್ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ಗೆ ಫೋರ್ ಮಿನಿಟ್ಸ್ ಇಟ್ಟು ಪ್ರೀ ಹೀಟ್ನ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಏರ್ ಫ್ರೈಯರ್ ಇಲ್ಲ ಅಂತಂದರೆ ನೀವು ಓವನ್ ಆದರೂ ಯೂಸ್ ಮಾಡ್ಕೊಬೋದು, ಅಥವಾ ಗ್ಯಾಸ್ ಸ್ಟವ್ ಯೂಸ್ ಮಾಡಿಕೊಂಡು ಕುಕ್ಕರಲ್ಲಾದರೂ ನೀವು ಬೇಕ್ ಮಾಡ್ಕೊಬೋದು. ನೆಕ್ಸ್ಟು ಈಗ ಆಗಿದೆ ಪ್ರೀ ಹೀಟು. ನೆಕ್ಸ್ಟು ನಾವು ಮಾಡಿರುವಂತಹ ಕೇಕ್ನ ಇದರೊಳಗಡೆ ಇಡ್ತಾ ಇದ್ದೀನಿ. ಇಟ್ಟು ನಾನು ಇದನ್ನು ಒನ್ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ಗೆ ಟ್ವೆಂಟಿ ಮಿನಿಟ್ಸು ಬೇಕಾಗಕ್ಕೆ ಏರ್ ಫ್ರೈಯಲ್ಲಿ ಆನ್ ಮಾಡಿಬಿಡ್ತಾ ಇದ್ದೀನಿ. ಇವಾಗ ಟ್ವೆಂಟಿ ಮಿನಿಟ್ಸ್ ಆಗಿದೆ. ನಾನು ಏರ್ ಫ್ರೈಯರ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ ನಮ್ಮ ಕೇಕು ಯಾವ ಥರ ರೆಡಿ ಆಗಿದೆ ಅಂತ. ನೆಕ್ಸ್ಟು ನಾನಿಲ್ಲಿ ಒಂದು ಫೋರ್ಕ್ ಸ್ಪೂನ್ ಇಟ್ಕೊಂಡು ಚೆಕ್ ಮಾಡ್ತಾ ಇದ್ದೀನಿ ಕರೆಕ್ಟಾಗಿ ಬೇಕಾಗಿದೆಯಾ ಅಂತ. ಇವಾಗ ನಮ್ಮ ಕೇಕ್ ರೆಡಿ ಆಗಿದೆ. ಬಟರ್ ಪೇಪರ್ನೆಲ್ಲ ಈಗ ನಾನು ರಿಮೂವ್ ಮಾಡ್ತಾ ಇದ್ದೀನಿ ಹಾಕಿರೋದನ್ನ. ನೆಕ್ಸ್ಟು ಇದಕ್ಕೆ ನಾನು ಡೆಕೋರೇಷನಿಗೋಸ್ಕರ ಜಮ್ಸ್ಗಳನ್ನ ಯೂಸ್ ಮಾಡಿ ಈ ಥರ ಡೆಕೋರೇಟ್ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ chocolate syrup, cream or melted ಚಾಕ್ಲೇಟ್ನ use ಮಾಡಿಕೊಂಡು ಡೆಕೋರೇಷನ್ ಮಾಡ್ಬೋದು. ನೋಡಿದ್ರಲ್ಲ ಇವತ್ತಿನ ಎಗ್ಲೆಸ್ ವೆನಿಲಾ ಕೇಕ್ನ ವಿಡಿಯೋ. ಈಸಿಯಾಗಿ ಮತ್ತು ಕಮ್ಮಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಹೇಗೆ ಮನೇಲೇ ಮಾಡ್ಬೋದು ಅಂತ. ಬರ್ಡೇಗೋ ಅಥವಾ ಫಂಕ್ಷನಿಗೋ ನೀವು ಬೇಗ ಈಸಿಯಾಗಿ ಪ್ರಿಪೇರ್ ಮಾಡ್ಬೋದು. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಇದೇ ಥರ ರೆಸಿಪಿಗಳಿಗೋಸ್ಕರ Bindhiya N Gowda YouTube ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.